Ankola ತಾಲೂಕಿನ ಶಿರೂರು ಗುಡ್ಡ ಕುಸಿತ ಪ್ರಕರಣದಂತೆ ಹೊನ್ನಾವರದಲ್ಲೂ ಸಹ ಅಂತಹದ್ದೇ ಸಂಭವನೀಯ ಘಟನೆಗೆ ಗುಡ್ಡದ ಭೂತ ಆಹ್ವಾನ ನೀಡುತ್ತಿದೆ. ಈ ಕುರಿತು ನಮ್ಮ ಪ್ರತಿನಿಧಿ ನಾಗರಾಜ್ ಮಾಡಿದ ಸ್ಪೆಷಲ್ ಸ್ಟೋರಿ ಇಲ್ಲಿದೆ ನೋಡಿ.
ಈ ಗುಡ್ಡದ ಭೂತ ಅಂತಿಂತದ್ದಲ್ಲ. ಒಂದೊಮ್ಮೆ ಗುಡ್ಡ ಕುಸಿತದ ಘಟನೆ ಸಂಭವಿಸಿದೇ ಆದಲ್ಲಿ ಶಿರೂರು ಘಟನೆಯನ್ನ ಮೀರಿಸುವಷ್ಟರ ಮಟ್ಟಿಗೆ ಹಾನಿ ಸಂಭವಿಸಬಹುದಾಗಿದೆ. ಮನುಷ್ಯನ ದುರಾಸೆಗೆ ಪ್ರಕೃತಿ ಯಾವ ರೀತಿ ಪ್ರತಿಕ್ರಿಯಿಸುತ್ತದೆ ಎನ್ನುವುದಕ್ಕೆ ಶಿರೂರು ಘಟನೆಯೇ ಸಾಕ್ಷಿ. ಆದರೂ ಸಹ ಇನ್ನೂ ಆಡಳಿತ ವರ್ಗ ಎಚ್ಚೆತ್ತುಕೊಂಡಂತಿಲ್ಲ. ಚತುಷ್ಪಥ ಹೆದ್ದಾರಿಯ ಅವೈಜ್ಞಾನಿಕ, ಅಪೂರ್ಣ, ಜನವಿರೋಧಿ ಕಾಮಗಾರಿ, ಚುನಾಯಿತ ಜನಪ್ರತಿನಿಧಿಗಳ ತಟಸ್ಥ ಧೋರಣೆಯಿಂದ ಪಟ್ಟಣದ ಕರ್ನಲ್ ಕಂಬದ ಅಕ್ಕಪಕ್ಕದ ಜೋಗಮಠ, ಗಾಂಧಿನಗರ, ಎಂಎಪೈಲ್ ಹಾಗೂ ಎಲ್ಐಸಿಯ ಕಚೇರಿಯ ಪಕ್ಕದ ನಿವಾಸಿಗರು ಜೀವ ಭಯದಿಂದ ದಿನ ದೂಡುವಂತಾಗಿದೆ. ಹೌದು, ಹೆದ್ದಾರಿ ಪಕ್ಕದ ಚರಿತ್ರಾರ್ಹ ಬ್ರಿಟಿಷ್ ಸೇನಾನಿಯೋರ್ವರ ಸ್ಮರಣಾರ್ಥವಾಗಿ ರಚನೆಗೊಂಡ ಬೃಹತ್ ಕರ್ನಲ್ ಕಂಬ ಹೆದ್ದಾರಿಯ ಪಕ್ಕದಲ್ಲೇ ಇದ್ದು ಅದರ ಅಡಿಪಾಯಕ್ಕೆ ತೊಂದರೆ ಎಂದು ತಿಳಿದು ಯಾವುದೇ ದೂರದೃಷ್ಟಿ ಇಲ್ಲದೆ ಲಂಬ ಕೋನದಲ್ಲಿ ಗುಡ್ಡವನ್ನ ಕೊರೆದು ತೆಗೆಯಲಾಗಿದೆ. ಹೀಗಾಗಿ ಕಂಬದ ಭಾರಕ್ಕೆ ಯಾವುದೇ ಸಮಯದಲ್ಲಿ ಇಲ್ಲಿ ಗುಡ್ಡ ಕುಸಿಯುವ ಸಾಧ್ಯತೆ ಇದೆ. ವರ್ಷಗಳ ಹಿಂದೆ ಪ್ರಭಾವಿ ಉದ್ದಿಮೆದಾರರೊಬ್ಬರು ರಸ್ತೆ ಪಕ್ಕದ ಗುಡ್ಡವನ್ನ ಲಂಬ ಕೋನದಲ್ಲಿ ಅಗೆದು ತೆಗೆದಾಗ ಗುಡ್ಡದ ಮೇಲಿದ್ದ ಪಟ್ಟಣ ಪಂಚಾಯತ್ ನಿವೇಶ ಪಡೆದ ಗಾಂಧಿನಗರದ ಹಲವಾರು ಜನ ಕೆಲವಾರ ಮನೆಯಿಂದ ಭಯದಲ್ಲಿ ದೂರ ಉಳಿಯಬೇಕಾಯಿತು. ಆಕ್ರೋಶಗೊಂಡ ಜನ ಶಾಸಕರನ್ನು ಮತ್ತು ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಾಗ ಎಚ್ಚರಗೊಂಡ ತಾಲೂಕು ಆಡಳಿತ ಸ್ಥಳಕ್ಕೆ ಬಂದು ತನಿಖೆ ಮಾಡಿ ಗುಡ್ಡವನ್ನ ಕತ್ತರಿಸಿದ ವ್ಯಕ್ತಿಯಿಂದ ಭದ್ರವಾದ ತಡೆಗೋಡೆಯನ್ನ ನಿರ್ಮಿಸಿಕೊಡುವಂತೆ ಕಾನೂನು ಕ್ರಮ ಜರುಗಿಸಿತ್ತು. ಜನರ ಕಣ್ಣೊರೆಸಲು ಮಾತ್ರ ಎಂಬಂತೆ ಖಾಸಗಿ ಕಾಮಗಾರಿ ನಡೆದಿತ್ತು. ಈಗ ಸುರಿಯುವ ಮಳೆಗೆ ಇದೇ ಜನ ಪುನಃ ಮನೆ ಬಿಟ್ಟು ದೂರ ಹೋಗುವಂತಾಗಿದೆ. ಇದೇ ಸಮಯದಲ್ಲಿ honnavara ಪಟ್ಟಣ ಪಂಚಾಯತ್ ಗಾಂಧಿನಗರದ ನಿವಾಸಿಗಳಿಗೆ ಯಾವುದೇ ಸಂದರ್ಭದಲ್ಲಿ ಗುಡ್ಡ ಕುಸಿಯುವ ಸಾಧ್ಯತೆ ಇದ್ದಿದ್ದರಿಂದ ಮನೆ ಬಿಟ್ಟು ಸುರಕ್ಷಿತ ಸ್ಥಳಕ್ಕೆ ಅಥವಾ ಕಾಳಜಿ ಕೇಂದ್ರಕ್ಕೆ ತೆರಳಲು ಸೂಚನೆ ನೀಡಿದೆ. ಯಾರೋ ಮಾಡಿದ ತಪ್ಪಿಗೆ ಜನರಿಗೆ ಶಿಕ್ಷೆ ನೀಡಲು ಸರ್ಕಾರ ಮುಂದಾಗಿದೆ ಎನ್ನಲಾಗಿದೆ. ಹೆದ್ದಾರಿ ಇಲಾಖೆ, ಗುತ್ತಿಗೆದಾರರು, ಪ್ರಭಾವಿ ಉದ್ದಿಮೆದಾರರು ಇಲ್ಲಿ ನಡೆಸಿದ ಅವೈಜ್ಞಾನಿಕ ಕಾನೂನು ವಿರೋಧಿ ಕಾಮಗಾರಿಯಿಂದ ಗುಡ್ಡ ಕುಸಿಯುವ, ಬದುಕು ನಾಶವಾಗುವ ಭಯದಲ್ಲಿರುವ ಜನರಿಗೆ ಸಾಂತ್ವನ ಹೇಳಬೇಕಾದ ಅಧಿಕಾರಿಗಳು ನೋಟಿಸು ನೀಡಿ ಬೆದರಿಸುತ್ತಿರುವುದು ಜನರ ಸಿಟ್ಟಿಗೆ ಕಾರಣವಾಗಿದೆ. ಇಲ್ಲಿನ ನಿವಾಸಿ ವೃದ್ಧೆ ತೆರೆಜಿನ್ Nudisiri ವಾಹಿನಿಯೊಂದಿಗೆ ಮಾತನಾಡಿ, ಪ್ರತಿನಿತ್ಯ ಜೀವ ಭಯದಲ್ಲೇ ಬದುಕಬೇಕು, ಸರ್ಕಾರ ನಮಗೆ ಸೂಕ್ತ ವ್ಯವಸ್ಥೆ ಕಲ್ಪಿಸಿಕೊಡಬೇಕೆಂದು ಅಳಲನ್ನ ತೋಡಿಕೊಂಡರು.
ಇಲ್ಲಿ ನಿಲ್ಲಿಕ್ಕೆ ಆಗುದಿಲ್ರಿ. ಗುಡ್ಡ ಬಿದ್ದು ಹೋಗಿ ಮನೆಯೆಲ್ಲ ನೀರು ತುಂಬಿ ಗಟಾರ ಇಲ್ಲ ಏನಿಲ್ಲ ಮನೆ ಒಳಗೆ. ಎಂತ ಮಾಡ್ಲಿಕ್ಕೆ ಆಗುದಿಲ್ಲ ಇಲ್ಲಿ.
ಸರ್ಕಾರದಿಂದ ಏನಾದರೂ ಪರಿಹಾರ ಬೇಕು ಅಂತ ಹೇಳ್ತೀವಿ.
ಏನಾರು ಪರಿಹಾರ ನಮ್ಗೆ ಕೊಟ್ರೆ ಬೇಜಾರಿಲ್ಲ.
ಈ ಗುಡ್ಡದ ಅಂಚಿನಲ್ಲೇ ಇದ್ದೀರಲ್ವಾ, ವಾಸವಾಗಿದ್ದೀರಲ್ವಾ, ನಿಮಗೆ ಪ್ರತಿನಿತ್ಯ ಜೀವ ಭಯದಲ್ಲೇ ಬದುಕಬೇಕಲ್ವಾ? ಹಾಂ, ಭಯ ಆಗೋದಿಲ್ವಾ ನಿಮಗೆ? ಭಯ ಆಗೋದಿಲ್ವಾ?
ಭಯ ಆಗ್ತದೆ, ಎಂತ ಮಾಡೋದು? ಇದೆ ಒಂದು ಕಡೆಗೆ ಇದಾಗೋ ತನಕ ಮತ್ತೊಂದು ಕಡೆಗೆ ಹೋಗ್ತದೆ.
ಕೆಲ ವರ್ಷಗಳ ಹಿಂದೆ ಇದೇ ಸ್ಥಳದಲ್ಲಿ ಚಲಿಸುತ್ತಿದ್ದ ಕೆಎಸ್ಆರ್ಟಿಸಿ ಬಸ್ ಮೇಲೆ ಉರುಳಿದ ಬಂಡೆಯೊಂದರಿಂದ ಹಲವಾರು ಜನ ಗಾಯಗೊಂಡಿದ್ದರು. ಹೆದ್ದಾರಿ ಗುತ್ತಿಗೆದಾರರ ಅವೈಜ್ಞಾನಿಕ ಕಾಮಗಾರಿ ಕುರಿತು ಅಂದೇ ಜನ ಆಕ್ರೋಶ ವ್ಯಕ್ತಪಡಿಸಿದ್ರು. ಈಗ ಅದೇ ಸ್ಥಳದಲ್ಲಿ ಪ್ರತಿ ವರ್ಷವೂ ಮಣ್ಣು ಸಡಿಲಗೊಂಡು ಬಂಡೆಗಳು ಉರುಳಿ ಬೀಳುತ್ತಿವೆ. ಕೆಲ ದಿನಗಳ ಹಿಂದೆ ಇದೇ ಭಾಗದಲ್ಲಿ ನಸುಕಿನ ಜಾವ ಬಂಡೆಗಲ್ಲು ಹೆದ್ದಾರಿ ರಸ್ತೆಗೆ ಉರುಳಿ ವಾಹನ ಸಂಚಾರ ಅಸ್ತವ್ಯಸ್ತಗೊಂಡಿತ್ತು. ಆದರೂ ಎಚ್ಚೆತ್ತುಕೊಳ್ಳದ ಹೆದ್ದಾರಿ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಗಮನಹರಿಸದೆ ದಿನ ದೂಡುತ್ತಿದ್ದಾರೆ. ಇಷ್ಟೆಲ್ಲ ಅವಾಂತರ ನಡೆದರೂ ಜನಪ್ರತಿನಿಧಿಗಳು ಮೌನ ತಾಳಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಒಟ್ಟಿನಲ್ಲಿ ಕರ್ನಲ್ ಹಿಲ್ನ ಗುಡ್ಡದ ಭೂತ ಜನತೆಯ ನಿದ್ದೆಗೆಡಿಸಿದಂತೂ ಸತ್ಯ. ಇದು ಕೇವಲ ಇಲ್ಲಿನ ಜನರ ಸಮಸ್ಯೆ ಮಾತ್ರವಲ್ಲ, ಅನಾಹುತ ಆದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಸಂಚಾರಗಳಿಗೂ ಅಪಾಯ ಕಟ್ಟಿಟ್ಟ ಬುತ್ತಿ. ಈ ಬಗ್ಗೆ ಜಿಲ್ಲಾಡಳಿತದ ಮುಂದಿನ ನಿಲುವು ಏನು ಅನ್ನುವುದು ತಿಳಿಯಬೇಕಿದೆ. Nagaraj Naik, Nudisiri news, Honnavara.